ಇವರಿಗೆಲ್ಲರಿಗೂ ತರಬೇತಿಯ ಜೊತೆಗೆ ಅವರ ವೃತ್ತಿಗೆ ಸಂಬಂಧಪಟ್ಟ ಟೂಲ್ ಕಿಟ್ಗಳನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಸುಮಾರು 15ರಿಂದ 21,000 ಇದಕ್ಕೆ ಖರ್ಚಾಗ್ತಕ್ಕಂಥದ್ದು, ಸಂಪೂರ್ಣವಾಗಿ ಫ್ರೀ ಆಗಿ ಕೊಡ್ತಾ ಇರ್ತಕ್ಕಂಥದ್ದು ಇದನ್ನ. ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ 17,000 ಪ್ಲಸ್ 4,000 ರೂಪಾಯಿ, ಟೋಟಲ್ 21,000 ರೂಪಾಯಿ ಉಚಿತವಾಗಿ ಸಿಗ್ತಾ ಇದೆ. ಜೊತೆಗೆ ನೀವು ಮಾಡುವಂತ ಕೆಲಸಕ್ಕೆ ಸಂಬಂಧಪಟ್ಟಂತ ಟೂಲ್ ಕಿಟ್ ಸಹ ಉಚಿತವಾಗಿ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಟೈಲರ್ಗೆ ಟೈಲರ್ ಮಿಷಿನ್ ಅನ್ನ ಕೊಡುವಂತದ್ದು 15,000 ರೂಪಾಯಿ ಜೊತೆಗೆ 3 ಲಕ್ಷದವರೆಗೆ ಲೋನ್ ಅನ್ನ ವಿತೌಟ್ ಶ್ಯೂರಿಟಿಯಾಗಿ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಯೋಜನೆ ಯಾವುದು, ಈ ಯೋಜನೆ ಯಾರ್ಯಾರಿಗೆ ಅನುಕೂಲ ಆಗ್ತಾ ಇರ್ತಕ್ಕಂಥದ್ದು, ಏಜ್ ಲಿಮಿಟ್ ಎಷ್ಟು, ನಿಯಮಗಳೇನು, ಯಾವ ಯಾವ ಕೆಲಸ ಮಾಡ್ತಕ್ಕಂಥವ್ರು ಈ ಯೋಜನೆಯ ಲಾಭವನ್ನು ಪಡಿಬಹುದು. ಸೊ ನಿಮ್ಗೆ ಇವೆಲ್ಲ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಜೊತೆ ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ನಾವು ಟೈಲರಿಂಗಿಗೆ ಸಂಬಂಧಪಟ್ಟಂತ ಒಂದು ಟೂಲ್ ಕಿಟ್ ಅನ್ನ ರಿಸೀವ್ ಮಾಡ್ಕೊಂಡಿದ್ದೀವಿ, ಅದು ಸಂಪೂರ್ಣ ಉಚಿತವಾಗಿ. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಆ ಬಾಕ್ಸ್ಗಳು ನಮಗೆ ಬಂದಿರತಕ್ಕಂಥದ್ದು. ಸೊ ಇವು ಪೋಸ್ಟ್ ಆಫೀಸಿನ ಮುಖಾಂತರವಾಗಿ ನಮ್ಮ ಮನೆಗೆ ಬರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಅವು ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಸಂಪೂರ್ಣ ಉಚಿತವಾಗಿ ಈ ಒಂದು ಟೂಲ್ ಕಿಟ್ಗಳನ್ನು ಕೊಡುವಂಥದ್ದು ನಿಮಗೆ ಗೊತ್ತಿರಲಿ. ಸೊ ನಾವು ಯಾವ ವೃತ್ತಿಯನ್ನ ಯಾವ ಕಸುಬನ್ನ ಮಾಡ್ತಾ ಇದ್ದೀವಿ, ಆ ಕಸುಬಿಗೆ ಸಂಬಂಧಪಟ್ಟಂತ ಒಂದು ಟೂಲ್ ಕಿಟ್ ಅನ್ನ ಕೊಡ್ತಾರೆ. ಸೊ ನೋಡಿ, ಇದು ಈ ಒಂದು ಅಡ್ರೆಸ್ ಇಂದ ನಮಗೆ ತಲುಪಿರ್ತಕ್ಕಂಥದ್ದು. ಸೊ ಇದು ಆಂಧ್ರ ಪ್ರದೇಶದ ತೆಲಂಗಾಣ ಅಂತಕ್ಕಂಥ ಒಂದು ರಾಜ್ಯ ಇದೆಯಲ್ಲ, ಸೊ ಆ ಕಡೆಯಿಂದ ನಮಗೆ ರಿಸೀವ್ ಆಗಿರ್ತಕ್ಕಂಥದ್ದು. ಏನೇನಿದೆ ಈ ಒಂದು ಟೂಲ್ ಕಿಟ್ ಅಲ್ಲಿ ಬನ್ನಿ ನೋಡೋಣ. ನೋಡಿ, ಇದೊಂದು ಬಾಕ್ಸ್ ಓಪನ್ ಮಾಡ್ತಾ ಇದ್ದೀನಿ ಈಗ. ಈ ಬಾಕ್ಸ್ ಅಲ್ಲಿ ಇರ್ತಕ್ಕಂತಹ ಒಂದಿಷ್ಟು ಐಟಮ್ಗಳು ಏನಿದೆ, ಸುಮಾರು 3-4 ತರದ ಐಟಮ್ ಅನ್ನ ಒಂದು ಟೂಲ್ ಕಿಟ್ ಅಲ್ಲಿ ಅವರು ಕೊಡ್ತಾರೆ. ನಾವು ನಮ್ಮ ವೃತ್ತಿ ಏನಿದೆ ಆ ವೃತ್ತಿ ಆಧಾರದ ಮೇಲೆ ನಾವು ಅದನ್ನ ಅಪ್ಲಿಕೇಶನ್ ಅನ್ನು ಅಪ್ಲೈ ಮಾಡಬೇಕು. ಆ ನಿಟ್ಟಿನಲ್ಲಿ ನಮಗೆ ಆ ಟೂಲ್ ಕಿಟ್ ಅನ್ನು ಪ್ರೊವೈಡ್ ಮಾಡ್ತಾರೆ ಅವರು. ನೋಡಿ, ಒಂದು ನೀವು ಕೊಟ್ಟಿರ್ತಕ್ಕಂಥ ಪರ್ಮನೆಂಟ್ ಫ್ಯಾಬ್ರಿಕ್ ಡೈ, ಇದು ಬಣ್ಣ ಹಾಕ್ತಕ್ಕಂಥದ್ದು. ಈ ಸ್ಯಾರಿಗಳಿಗೆ ಹಾಕ್ಬೋದು, ಜೊತೆಗೆ ವುಡ್ಗಳಿಗೆ ಹಾಕ್ಬೋದು. ನೋಡಿ, ಅಲ್ಲಿ ಹೇಳ್ತಾ ಇದ್ದಾರೆ ಬ್ಯಾಂಬೂ, ಫೈಬರ್ ಅಂಡ್ ಮ್ಯಾಟ್, ಇಷ್ಟಕ್ಕೂ ಸಹ ಈ ಒಂದು ಬಣ್ಣವನ್ನ ಯೂಸ್ ಮಾಡ್ಬೋದು. ಸುಮಾರು 6 ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ 6 ಬಾಕ್ಸಲ್ಲಿ 6 ಕಲರ್ ಇದ್ದಾವೆ. ಸೊ 6 ಕಲರನ್ನು ನಾವು ಈ ಬಣ್ಣವನ್ನು ಪರ್ಮನೆಂಟ್, ಅದು ಪರ್ಮನೆಂಟ್ ಕಲರ್ ಅದು. ನೀವು ಯಾವುದೇ ಬಟ್ಟೆಗಾಗ್ಬೋದು, ಮರಕ್ಕಾಗ್ಬೋದು, ಯೂಸ್ ಮಾಡ್ಬೋದು. ನೋಡಿ, ಹಿಂಭಾಗದಲ್ಲಿ ಕೊಟ್ಟಿದ್ದಾರೆ ಇದು ಯಾವ ಕಲರ್ ಅಂದ್ರೆ ಯೆಲ್ಲೋ ಕಲರ್ಗೆ ಸಂಬಂಧಪಟ್ಟಂಥದ್ದು ಇದು ಬಾಕ್ಸ್ ಇದೆ. ಅಲ್ಲಿ ಗುರ್ತಾಕಿರ್ತಾರೆ ಕಲರ್ ಯಾವುದು ಅಂತ. ಸೊ ಮೇಡ್ ಇನ್ ಇಂಡಿಯಾ ಈ ಒಂದು ಪ್ರಧಾನಮಂತ್ರಿ ಅವರು ಜಾರಿಗೆ ತಂದಂಥ ಒಂದು ಹೊಚ್ಚ ಹೊಸ ಯೋಜನೆ ಇದು, ಈ ನಿಟ್ಟಿನಲ್ಲಿ ಇರ್ತಕ್ಕಂಥದ್ದು. ಸೊ ನೋಡಿ, ಅದರ ಮ್ಯಾನುಫ್ಯಾಕ್ಚರಿಂಗು, ಅದನ್ನು ಬಳಸೋದು ಹೇಗೆ, ಹೇಗೆ ಅದನ್ನು ಪ್ರಿಸರ್ವ್ ಮಾಡಬೇಕು, ಎಲ್ಲ ಅಂಶಗಳು ಅಲ್ಲಿ ಇರ್ತಕ್ಕಂಥದ್ದು. ಸೊ ಇದು ಒಂದು ಬಾಟ್ಲು ಹೊರಗಡೆ ತಗೊಳಕ್ ಹೋದ್ರೆ ನಮಗೆ 1,000ರಿಂದ 800 ರೂಪಾಯಿ ಬೀಳ್ತಕ್ಕಂಥದ್ದು. ಸೊ ಆದರೆ ಈ ಒಂದು ವಿಶ್ವಕರ್ಮ ಯೋಜನೆಯಿಂದ ಈ ಒಂದನ್ನ ನಮಗೆ ಸಂಪೂರ್ಣವಾಗಿ ಉಚಿತವಾಗಿ ಕೊಟ್ಟಿದ್ದಾರೆ. ಇದಕ್ಕೆ 1 ವರ್ಷ ವ್ಯಾಲಿಡಿಟಿ ಇರುತ್ತೆ ಈ ಬಣ್ಣಕ್ಕೆ. ಸೊ ಅದರೊಳಗಡೆಗೆ ನೀವು ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡಬೇಕು?
ಸೊ ಇದಕ್ಕೆ ಅಂತಲೇ ನಿಮಗೆ ತರಬೇತಿ ಆಗುತ್ತೆ, ಟ್ರೈನಿಂಗ್ ಕೊಡ್ತಾರೆ. ನೀವು ಇದನ್ನು ಅಪ್ಲೈ ಮಾಡಿದ ನಂತರದಲ್ಲಿ ಸೊ ಅದನ್ನು ಹೇಗೆ ಅಪ್ಲೈ ಮಾಡಬೇಕು, ಯಾರು ಅಪ್ಲೈ ಮಾಡಬೇಕು, ಯಾವ ಕ್ಯಾಸ್ಟರು, ಏಜ್ ಲಿಮಿಟ್ ಏನು, ಅಪ್ಲೈ ಮಾಡೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ರೂಲ್ಸು ರೆಗ್ಯುಲೇಷನ್ಸ್ ಏನು, ಎಲ್ಲದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಕೊಟ್ಟಿರ್ತಕ್ಕಂತಹ ಈ ಕಲರ್ಸ್ಗಳು ಸುಮಾರು 6 ಬಾಟಲ್ ಕಲರ್ಸ್ ಇದ್ದಾವೆ. ಮಿನಿಮಮ್ ಅಂದರೆ 1 ಲೀಟರ್ ಇರ್ತಕ್ಕಂತಹ ಒಂದು ಕಲರ್ಗಳಿವು. 6 ಕಲರ್ ಇರ್ತಕ್ಕಂಥ ಪರ್ಮನೆಂಟ್ ಫ್ಯಾಬ್ರಿಕ್ ಡೈಗಳು. ಸೀರೆಗಾದರೂ ಹಾಕ್ಬೋದು ಅಥವಾ ಡ್ರೆಸ್ಗಳಿಗಾದರೂ ಯೂಸ್ ಮಾಡ್ಬೋದು ಅಥವಾ ಮರಗಳಿಗೆ ಯೂಸ್ ಮಾಡ್ಬೋದು. ಈ ಥರನಲ್ಲಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಬ್ಯಾಂಬು ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಫ್ಯಾಬ್ರಿಕ್ ಆಗಿರ್ಬೋದು. ಸೊ ಇದರಲ್ಲಿ ಯಾವ ಥರದ್ದು ಬೇಕಾದ್ರೂ ನಾವು ಅದಕ್ಕೆ ಈ ಒಂದು ಡೈಯನ್ನು ಕಲರನ್ನು ಹಾಕುವಂಥದ್ದಾಗುತ್ತೆ. ಪರ್ಮನೆಂಟ್ ಕಲರು, ಇನ್ನೊಂದ್ಸಲ ಅದಕ್ಕೆ ಇನ್ನೊಂದು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇದಕ್ಕೆಲ್ಲ ಟ್ರೈನಿಂಗ್ ಕೊಡ್ತಾರೆ. ಇನ್ನೊಂದು ವಸ್ತುವನ್ನು ಇದ್ರ ಜೊತೆಗೆ ಕೊಟ್ಟಿರ್ತಕ್ಕಂಥದ್ದು, ಇದು ಫ್ರೀಯಾಗಿ ಕೊಟ್ಟಿದೆ, ಎಲೆಕ್ಟ್ರಿಕ್ ಪ್ಲೈನರ್. ಎಲೆಕ್ಟ್ರಿಕ್ ಪ್ಲೈನರ್ ಅಂತಕ್ಕಂಥ ಒಂದು ಮಿಷನ್ನನ್ನು ನಮಗೆ ಇದ್ರ ಜೊತೆಗೆ ಇನ್ನೊಂದು ಬಾಕ್ಸನ್ನು ಕಳಿಸಿರ್ತಕ್ಕಂಥದ್ದು. ಸೊ ಇದೆಲ್ಲದು ಇದು ಉಚಿತನೇ. ಸೊ ಇದು ಅಷ್ಟೇ, ಇದು ಹೊರಗಡೆ ತಗೊಳೋದಕ್ಕೆ ಹೋದರೆ ನಮಗೆ 3,000ರಿಂದ 4,000ರಿಂದ 5,000 ರೂಪಾಯಿ ಎಲ್ಲ ಬೀಳುವಂತಹದ್ದು. ಕ್ವಾಲಿಟಿ ಮತ್ತು ಕಂಪ್ನಿ ಮೇಲೆ ಹೋಗ್ತವೆ ಎಲ್ಲ. ನೋಡಿ, ಇದನ್ನು ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ಒಂದು ಪ್ಲೈನರ್ ಮಿಷಿನನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಬಡಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಕಾರ್ಪೆಂಟರ್ ಕೆಲಸ ಮಾಡೋಂಥವ್ರಿಗೆ ಬಹಳ ಅನುಕೂಲವಾಗುವಂಥದ್ದು. ನಮಗೂ ನಾನಾ ಥರದ ಚಿಕ್ಕ ಪುಟ್ಟ ಕೆಲಸಗಳಿಗೆಲ್ಲ ಅನುಕೂಲ ಆಗುತ್ತೆ. ಸೊ ಅವು ಏನಕ್ಕೆ ಬಳಸ್ತೀವಿ, ಹೆಂಗೆ ಬಳಸಬೇಕು ಅಂತಕ್ಕಂಥ ಎಲ್ಲ ಟ್ರೈನಿಂಗಲ್ಲಿ ನಮಗೆ ಕೊಟ್ಟಿದ್ದಾರೆ. ನಾವು ಸಹ ಸುಮಾರು 5 ದಿನಗಳ ಟ್ರೈನಿಂಗನ್ನು ನಾವು ಹೋಗಿದ್ದಂಥದ್ದು. ಸೊ ಅದನ್ನು ಹೇಗೆ ಬಳಸಬೇಕು, ಏನು ಅಂತಕ್ಕಂಥ ಎಲ್ಲವನ್ನು ಕೊಟ್ಟಿದ್ದಾರೆ. ಸೊ ನಿಮಗೂ ಸಹ ಈ ಒಂದು ಅವಕಾಶ ಇದೆ, ಈಗಲೇ ಹೋಗಿ. ಸಮಯ ತುಂಬ ಕಡಿಮೆ ಇದೆ. ಕೊನೆಯ ಡೇಟ್ ಯಾವಾಗ ಅಂತಲೂ ಸಹ ನಾನು ನಿಮಗೆ ತಿಳಿಸ್ತೀನಿ ಕೊನೆಯ ಲಾಸ್ಟಲ್ಲಿ, ವಿಡಿಯೋದ ಲಾಸ್ಟಲ್ಲಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಈ ಥರ ಈ ಒಂದು ಪ್ಲೈನರ್ ಮಿಷಿನ್ ಇದೆ. ಈ ಮರವನ್ನು ಪ್ಲೈನ್ ಮಾಡಿ ಆ ಒಂದು ಫ್ಯಾಬ್ರಿಕ್ ಕಲರ್ಗಳನ್ನು ಬೇಕಾದ್ರೆ ಹಾಕ್ಬೋದಾಗಿರ್ತಕ್ಕಂಥದ್ದು. ನಂತರದಲ್ಲಿ ಇನ್ನು ಕಾರ್ಪೆಂಟರ್ಗಳಿಗಂತೂ ತುಂಬ ಅನುಕೂಲ ಆಗುತ್ತೆ ಈ ಒಂದು ಮಿಷನ್ನು. ನೋಡಿ, ಈ ಥರ ಒಂದು ಮಿಷನನ್ನು ಯೂಸ್ ಮಾಡ್ತಕ್ಕಂಥದ್ದು. ಆ ಮರಗಳನ್ನು ನೀಟಾಗಿ ಒಂದು ನಯಸ್ಸಿಗೆ ಪ್ಲೈನ್ ಆಗಿ ಅದನ್ನು ಮಾಡ್ತಕ್ಕಂಥ ಒಂದು ಮಿಷನ್ನು ಇದು, ಪ್ಲೈನರ್ ಮಿಷನ್ ಅಂತ ಇದನ್ನು ಕರೀತಾರೆ. ಸೊ ಇದನ್ನು ಸಹ ಈ ಒಂದು ನಮ್ಮ ಟೂಲ್ ಕಿಟ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷತೆ. ಸೊ ಇದನ್ನು ಸಹ ನಾವು ದಿನನಿತ್ಯದಲ್ಲಿ ಬಳಸ್ಕೊತಾ ಇದ್ದೀವಿ. ಸೊ ನಿಮಗೂ ಬೇಕಾಗುತ್ತೆ ಎಲ್ಲೋ ಒಂದು ಕಡೆ, ಆದ್ದರಿಂದ ನೀವು ಸಹ ಅಪ್ಲೈ ಮಾಡಿ. ಸೊ ಎಲ್ಲೂ ದುಡ್ಡು ಕೊಟ್ಟು ತರೋದಕ್ಕಿಂತ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದು, ತುಂಬ ಒಳ್ಳೆಯ ಯೋಜನೆ. ಯಾಕೆಂದರೆ ಸಣ್ಣ ಮತ್ತು ಮಧ್ಯಮ ವರ್ಗದ ಒಂದು ಕುಲಕಸುಬಿನವರಿಗೆ ಇಂತಹ ಒಂದು ಫ್ರೀಯಾಗಿ ಅವರು ಬಳಸುವಂಥ ಟೂಲ್ ಕಿಟ್ಗಳನ್ನು ಯಾವ ಯೋಜನೆಯಲ್ಲೂ ಯಾವ ರಾಜ್ಯ ಸರ್ಕಾರ ಆಗಲಿ ಮತ್ತೆ ಹಿಂದೆ ಬಂದಂಥ ಕೇಂದ್ರ ಸರ್ಕಾರಗಳು ಯಾವ ಕೊಟ್ಟಿರಲಿಲ್ಲ. ಸೊ ಈ ಒಂದು ಸರ್ಕಾರ, ಅದು ನರೇಂದ್ರ ಮೋದಿ ಅವರ ಸರ್ಕಾರ ಈ ಎಲ್ಲ ಒಂದು ಅನುಕೂಲಗಳನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಸೊ ಅನುಕೂಲಗಳನ್ನು ತಗೊಳ್ಳಿ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಮ್ಯಾನ್ಯಲ್ ಕೊಟ್ಟಿದ್ದಾರೆ ನೋಡಿ. ಇನ್ನು ಎರಡು ಬ್ಯಾಗ್ಗಳನ್ನು ಕೊಟ್ಟಿದೆ. ಇವ ಏನು ಅಂದರೆ ಇವು ಅವರೇ ಕೊಟ್ಟಿರ್ತಕ್ಕಂಥದ್ದು ನೋಡಿ. ಅದರ ಮೇಲ್ಗಡೆ ಇದೆ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಕ್ಕಂಥ ಒಂದು ಲೇಬಲ್ ಇದೆ ನೋಡಿ, PM Vishwakarma tool kit. So ಅವರು ಕೊಟ್ಟಿದ್ದಂಥ ಟೂಲ್ ಕಿಟ್ಗಳನ್ನು ಸೊ ಇದರಲ್ಲಿ ಇಟ್ಟುಕೊಡ್ತಕ್ಕಂಥದ್ದು, ಇದರಲ್ಲಿ ಇಟ್ಟು ಕೊಡ್ತಕ್ಕಂಥದ್ದು. ಇಂಥ ದೊಡ್ಡ ಬ್ಯಾಗ್ ಎರಡು ಟ್ರಾಲಿ ಬ್ಯಾಗ್ಗಳು ಎಳ್ಕೊಂಡು ಹೋಗ್ತಕ್ಕಂಥ ಎರಡು ಬ್ಯಾಗ್ಗಳನ್ನು ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಸೊ ಈ ಬ್ಯಾಗ್ಗಳನ್ನು ನಾವೇನನ್ನ ಟೂಲ್ ಕಿಟ್ಗಳನ್ನು ಬಳಸುವಂಥ ಬ್ಯಾಗ್ಗಳನ್ನು ನಾವು ಹೊರಗಡೆ ತಗೊಳಕ್ಕೆ ಹೋದರೆ ಸುಮಾರು ಕಾಸ್ಟ್ ಆಗುತ್ತೆ, 4,000ರಿಂದ 5,000 ರೂಪಾಯಿ ಒಂದು ಬ್ಯಾಗ್ ಆಗುತ್ತೆ. ಸೊ ಅಂಥದನ್ನು ಇದರೊಳಗಡೆಗೆ ಕೊಟ್ಟಿರ್ತಕ್ಕಂಥದ್ದು. ಸುಮಾರು ಇದರ ಬೆಲೆ 15,000ರಿಂದ 17,000 ರೂಪಾಯಿ ಆ ಬಾಕ್ಸಿನ ಮೇಲೆ ಬಿಲ್ ಆಗಿ ಬಂದಿರತಕ್ಕಂಥದ್ದು. ಸೊ ಆದರೂ ಒಳ್ಳೆಯ ಕ್ವಾಲಿಟಿ ಇದ್ದಾವೆ, ಯಾವ ಸಹ ಏನಂತಹ ಒಂದು ಕಡಿಮೆ ಕ್ವಾಲಿಟಿಯ ಪ್ರಾಡಕ್ಟ್ಗಳನ್ನೇನು ಕೊಟ್ಟಿಲ್ಲ, ಒಳ್ಳೆಯ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನೇ ಪ್ರೊವೈಡ್ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ. ನೋಡಿ, ಈ ಥರ ಟ್ರಾಲಿಯ ಮುಖಾಂತರವಾಗಿ ಎಳ್ಕೊಂಡು ಹೋಗುವಂಥ ಬ್ಯಾಗ್ಗಳು, ತುಂಬ ದೊಡ್ಡದಾಗಿರ್ತಕ್ಕಂಥ ಬ್ಯಾಗ್, ಚಿಕ್ಕವೂ ಅಲ್ಲ ಅವು. ಯಾಕೆಂದರೆ ಆ ಟೂಲ್ ಕಿಟ್ಗಳನ್ನು ಇಡಬೇಕಲ್ಲ ಅದಕ್ಕೆ. ನೋಡಿ, ಇನ್ನೊಂದು ಕಟರ್ ಕೊಟ್ಟಿದ್ದಾರೆ ನೋಡಿ, ಹೆವಿ ಡ್ಯೂಟಿ ಕಟರ್. ಇದು ಹೇಗಿದೆ ಅಂದರೆ ಎಂತಹ ಒಂದು ಕಬ್ಬಣ ಬೇಕಾದರೂ, ದಪ್ಪದಾಗಿರ್ತಕ್ಕಂಥ ರಾಡ್ ಕಬ್ಬಣ ಬೇಕಾದರೂ ಕಟ್ ಮಾಡ್ಬೋದು, ಅಂತಹ ಒಂದು ಕಟರನ್ನು ಕೊಟ್ಟಿರ್ತಕ್ಕಂಥದ್ದು. ತುಂಬ ಒಳ್ಳೆ ಕ್ವಾಲಿಟಿ ಇತ್ತು. ಅದನ್ನು ವೆಯ್ಟ್ ಹಿಡ್ಕೊಂಡಾಗ ಗೊತ್ತಾಯಿತು ಎಷ್ಟು ಕ್ವಾಲಿಟಿ ಇದೆ ಅಂತಕ್ಕಂಥದ್ದು. ನೋಡಿ, ಇದು ಕಟರ್. ಇದು ನಾವು ವೈರ್ ಕಟ್ ಮಾಡೋದಕ್ಕಾಗ್ಬೋದು, ತಂತಿ ಕಟ್ ಮಾಡೋದಕ್ಕಾಗ್ಬೋದು, ಮತ್ತೊಂದು ಕಬ್ಬಣವನ್ನೇನಾದರೂ ಕಟ್ ಮಾಡೋದಕ್ಕೆ ಬಳಸ್ಬೋದು. ಸೊ ಅಂತಹ ಒಂದು ಕಟರನ್ನು ಅವರು ಕೊಟ್ಟಿದ್ದಂಥದ್ದು ನಮ್ಮ ಮನೆಯಲ್ಲಿ ಬೇಕು ಹಾಗೇ ಆಗ್ತವೆ. ಇಂಥವುಗಳನ್ನು ಹೊರಗಡೆ ತಗೊಳೋದಕ್ಕೆ ಹೋದ್ರೆ ಇವೆಲ್ಲ ತುಂಬ ಕಾಸ್ಟ್ ಆಗ್ತವೆ ಅಲ್ವರ. ಸೊ ಅದರಿಂದ ಈ ಒಂದು ಟೂಲ್ ಕಿಟ್ಟಲ್ಲಿ ಈ ಒಂದು ಕಟರನ್ನು ಸಹ ಅವರು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ಥರ ಒಂದು ಕಟರನ್ನು ಅವರು ಕೊಟ್ಟಿದ್ರು. ಸೊ ಅದ್ರ ಜೊತೆಗೆ ಇನ್ನೊಂದೆರಡು ಸ್ಪೇರ್ ಪಾರ್ಟ್ಸ್ಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಇವು ಸ್ಪೇರ್ ಪಾರ್ಟ್ಸ್ಗಳಿದ್ದಾವೆ. ಸೊ ಇವು ಸಹ ನಾನಾ ಥರದ ಉಪಯೋಗಕ್ಕೆ ಬರುವಂಥವಾಗ್ತಿದ್ವು.
ಇನ್ನು ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ಮಿಷನ್ ನೋಡ್ತಾ ಇದ್ರ, ಟೈಲರಿಂಗ್ ಮಿಷನ್. ಒಂದು ಸಂಪೂರ್ಣವಾಗಿರ್ತಕ್ಕಂತಹ ಟೈಲರಿಂಗಿಗೆ ಸಂಬಂಧಪಟ್ಟಂಥ ಒಂದು ಟೂಲ್ ಕಿಟ್ಟನ್ನು ನಮಗೆ ಕಳಿಸಿರ್ತಕ್ಕಂಥದ್ದು. ಇದು ಫ್ರೀಯಾಗಿ ಕಳಿಸಿರ್ತಕ್ಕಂಥದ್ದು, ನಮ್ಮ ಮನೆಯ ಬಾಗಿಲಿಗೆ ಕಳಿಸಿರ್ತಕ್ಕಂಥದ್ದು. ಕುಶಲಕರ್ಮಿಗಳಿಗೆ ಒಂದಿಷ್ಟು ಈ PM Vishwakarma ಯೋಜನೆ ಎಷ್ಟು ವರದಾನ ಆಗಿದೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕು. ನೋಡಿ, ಆ ಕಿಟ್ ಹೇಗಿದೆ ಅಂದರೆ ಒಂದು ಚಿಕ್ಕ ಸೂಜಿಯಿಂದ ಹಿಡಿದು, ಆ ಹೊಲಿಗೆ ಹಾಕತಕ್ಕಂಥ ಸೂಜಿಯಿಂದ ಹಿಡಿದು ಅದಕ್ಕೆ ಬಳಸುವಂತಹ ಒಂದಿಷ್ಟು ಏನು ಸ್ಕ್ರೂ ಡ್ರೈವರ್ ಆಗಿರ್ಬೋದು, ನಟ್ಗಳಾಗಿರ್ಬೋದು, ಅವನ್ನೆಲ್ಲವನ್ನ ಕೊಟ್ಟಿದ್ದಾರೆ. ನೋಡಿ, ಅಲ್ಲಿ ಸೂಜಿಯನ್ನು ಹಾಕೋದಕ್ಕೆ ಆ ಒಂದು ಮಿಷಿನ್ ಇದನ್ನು ಕೊಟ್ಟಿರ್ತಕ್ಕಂಥದ್ದು. ಟೇಪು ಸಹ ಕೊಟ್ಟಿದ್ದಾರೆ. ದಾರ ಸಮೇತವಾಗಿ, ದಾರ ಸೂಜಿಗಳ ಸಮೇತವಾಗಿ ಟೂಲ್ ಕಿಟ್ಟನ್ನು ಅವರು ಕಳಿಸಿರ್ತಕ್ಕಂಥದ್ದು, ನಮ್ಮ ಮನೆಯ ಬಾಗಿಲಿಗೆ ತಂದು ಕೊಟ್ಟೋಗಿರ್ತಕ್ಕಂಥದ್ದು. ಈ ಯೋಜನೆಯನ್ನು ನೀವು, ಈ ಯೋಜನೆಯ ಫಲವನ್ನು ನೀವು ಸಹ ಪಡ್ಕೊಳ್ಬೋದು. ನೋಡಿ, ಈ ಥರ ಒಂದು ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂತಹ ಟೈಲರಿಂಗ್ ಮಿಷನನ್ನು ಅವರು ತಂದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಟೇಪು ಸಹ ಕೊಟ್ಟಿದ್ದಾರೆ, ಟೂಲ್ ಕಿಟ್ಸ್ಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥವು. ಒಂದೊಳ್ಳೆಯ ಬಿಲ್ಡ್ ಕ್ವಾಲಿಟಿ ಆಗಿರ್ತಕ್ಕಂತಹ ಟೈಲರಿಂಗ್ ಮಿಷನನ್ನು ಅವರು ನಮಗೆ ಕೊಟ್ಟಿರ್ತಕ್ಕಂಥದ್ದು ನೀವೇ ನೋಡ್ತಾ ಇದ್ದೀರಾ ಎಷ್ಟು ಐಟಮ್ಸ್ ಇದ್ದಾವೆ ಅಂತಕ್ಕಂಥದ್ದು. ನೋಡಿ, ಈ ಥರನಲ್ಲಿ ಒಂದು ಚಿಕ್ಕ ಬಾಕ್ಸಲ್ಲಿ ಅದರಲ್ಲಿ ಅದಕ್ಕೆ ಬೇಕಾಗುವಂತಹ ಉಪಕರಣಗಳನ್ನು ಈ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕೊಟ್ಟಿರ್ತಕ್ಕಂಥದ್ದು. ಚಿಕ್ಕ ಪುಟ್ಟ ರಿಪೇರಿಗಳನ್ನು ನಾವೇ ಮಾಡ್ಕೊಳ್ಬೋದು. ನೋಡಿ, ಇದೇ ಆ ಒಂದು ಟೈಲರಿಂಗ್ ಮಿಷನ್ನು ನೀವು ನೋಡಿರ್ಬೋದು. ಇದನ್ನು ಹೊರಗಡೆಗೆ ನಾವೇನಾದರೂ ಪರ್ಚೇಸ್ ಮಾಡೋದಕ್ಕೆ ಹೋದರೆ ಕನಿಷ್ಠ ಅಂದರೆ 8,000 ರಿಂದ 10,000 ರೂಪಾಯಿಗಳು ಬೇಕಾಗ್ಬೋದು. ಸೊ ಇದು ಎರಡು ಥರ ಇದೆ, ಪೆಡಲ್ಲು ಇದೆ, ಕಾಲಲ್ಲಿ ತುಳಿದು ಬೇಕಾದ್ರೆ ನಾವು ಟೈಲರಿಂಗನ್ನು ಮಾಡ್ಬೋದು. ಜೊತೆಗೆ ಕರೆಂಟಿಗೂ ಸಹ ಇದೆ, ಗೊತ್ತಾಯ್ತಾ? ಅದಕ್ಕೆ ಸಂಬಂಧಪಟ್ಟಂಥ ಮಿಷನ್ನು ಸಹ ಅವರೇ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಇದು ಕರೆಂಟನ್ನು ಹಾಕಿ ಸ್ವಿಚ್ಚನ್ನು ಹಾಕಿ ತುಳಿತಕ್ಕಂಥದ್ದು. ನೋಡಿ, ಅಲ್ಲಿ ಹೊಲಿತಾ ಇದ್ದಾರೆ ಬಟ್ಟೆಯನ್ನು. ನೋಡಿ, ಇದು ಟ್ರೈನಿಂಗ್ ಕೊಟ್ಟಿದ್ದಾರೆ. ನಮ್ಮ ತಾಯಿಯವ್ರಿಗೆ ಯಾವ್ದು ಬಟ್ಟೆ ಹೊಲಿಯೋದಕ್ಕೆ ಬರ್ತಾ ಇರಲಿಲ್ಲ. ಸೊ ಒಂದು 5-6 ದಿನ ವಾರಗಟ್ಟಲೆ ಅಲ್ಲಿ ಟ್ರೈನಿಂಗ್ ಹೋದಂಥ ಸಂದರ್ಭದಲ್ಲಿ ಸ್ವಲ್ಪ ಬೇಸಿಕ್ ಆಗಿ ಹೇಳ್ಕೊಡ್ತಕ್ಕಂಥದ್ದು. ಸೊ ಆ ನಂತರದಲ್ಲಿ ನಾವೇ ಮನೆಯಲ್ಲಿ ಅವುಗಳನ್ನು ರೂಢಿ ಮಾಡ್ಕೊಳ್ಬೋದು. ನೋಡಿ, ನಮ್ಮ ತಾಯಿಯವರು ಆ ಒಂದು ಬಟ್ಟೆಯನ್ನು ಹೊಲಿತಾ ಇರ್ತಕ್ಕಂಥದ್ದು, ಕಲಿತಾ ಇದ್ದಾರೆ ಆಲ್ರೆಡಿ. ಒಂದು ಸ್ವ ಉದ್ಯೋಗಗಳನ್ನು ಮನೆಯಲ್ಲೇ ಕೂತು ಮಾಡೋದಕ್ಕೆ ಇದೆಲ್ಲ ಅನುಕೂಲ. ನೋಡಿ, ಅಲ್ಲಿ ಕರೆಂಟಿಂದ ಅದನ್ನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಕರೆಂಟು ಕಾಲಲ್ಲಿ ಬೇಕಾದ್ರೆ ತುಳಿಬೋದು, ಕಾಲೆಲ್ಲ ಇಲ್ಲಿ ಬೇಡ ಅಂದರೆ ಕರೆಂಟೆಲ್ಲ ನೋಡಿ ಅವರೇ ಮೋಟ್ರುಗಳನ್ನು ಕೊಟ್ಟಿದ್ದಾರೆ. ಸೊ ಅವನ್ನ ತಂದು ಫಿಕ್ಸ್ ಮಾಡ್ಕೊಳ್ಬೇಕಷ್ಟೆ. ಒಂದು ಒಳ್ಳೆಯ ಕಂಪ್ನಿಯ ಟೈಲರಿಂಗ್ ಮಿಷನ್ ಇದು. ಸೊ ಬ್ರ್ಯಾಂಡೆಡ್ ಆಗಿದೆ, ನಿಮಗೆ ಗೊತ್ತಿರುತ್ತೆ ಟೈಲರಿಂಗ್ ಮಾಡುವಂಥವ್ರಿಗೆ ಇದೆ ಅಂತ ಬ್ರ್ಯಾಂಡು ಅಂತಕ್ಕಂಥದ್ದು. ನೋಡಿ, ಮಿಷನನ್ನು ಸಹ ತಂದು ಕೊಟ್ಟಿದ್ರಲ್ಲ, ಸೊ ಅದನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ನೋಡಿ, ಈ ಥರ ಅದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಒಂದು ಒಳ್ಳೆಯ ಬಿಲ್ಡ್ ಕ್ವಾಲಿಟಿಯಲ್ಲಿ ಈ ಒಂದು ಮಿಷನ್ನು ನಮಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಒಳ್ಳೆಯ ಅನುಕೂಲ. PM Vishwakarma ಯೋಜನೆ ಇದರಲ್ಲಿ ಫ್ರೀಯಾಗಿ ಸಿಕ್ಕಿರ್ತಕ್ಕಂಥ ಮಿಷನ್ ಇದು, ಯಾವುದೇ ಕಾಸ್ಟ್ ಇಲ್ಲ ಇದಕ್ಕೆ. ಸೊ ನಾವು ಅಪ್ಲೈ ಮಾಡಬೇಕಷ್ಟೇ. ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಆ ಕೆಲಸದ ಮೇಲೆ ನಾವು ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಆ ಕೆಲಸಕ್ಕೆ ಸಂಬಂಧಪಟ್ಟಂಥ ಟೂಲ್ ಕಿಟ್ ಬರುತ್ತೆ, ಗೊತ್ತಾಯ್ತಲ್ಲ. ನಮಗೆ ಟೈಲರಿಂಗ್ ಬೇಕು ಅಂದರೆ ಟೈಲರಿಂಗಿಗೆ ಅರ್ಜಿಯನ್ನು ಹಾಕಿದರೆ ಟೈಲರಿಂಗ್ ಟೂಲ್ ಕಿಟ್ ಬರುತ್ತೆ. ಸೊ ಅದೇ ಥರ ಬಡಗಿ, ಕಮ್ಮಾರ ಇದೆಲ್ಲದೂ ಇರುತ್ತೆ. ಸೊ ಅವ್ರಿಗೆ ಸಂಬಂಧಪಟ್ಟಂಥ ಟೂಲ್ ಕಿಟ್ಗಳನ್ನು ಕೊಡ್ತಾರೆ. ನೋಡಿ, ಇದು ಆ ಟೈಲರಿಂಗ್ ಮಿಷನ್ನ ಕೆಳಭಾಗದ ದೃಶ್ಯ. ಒಳ್ಳೆ ಚೆನ್ನಾಗೆ ಫಿಟ್ ಮಾಡೇ ಕೊಟ್ಟಿರ್ತಕ್ಕಂಥದ್ದು. ಕೆಲವು ಸಣ್ಣ ಪುಟ್ಟವನ್ನೆಲ್ಲ ನಾವು ತಂದು ಇಲ್ಲಿ ಫಿಟ್ ಮಾಡ್ಕೊಂಡಿದ್ದಂಥದ್ದು. ನೋಡಿ, ಈ ಥರ ಪೆಡಲ್ಗಳ ಮುಖಾಂತರವಾಗಿ, ಕರೆಂಟಿನ ಮುಖಾಂತರವಾಗಿ ಇದನ್ನು ಮಿಷನನ್ನು ಯೂಸ್ ಮಾಡ್ಬೋದಾಗಿರ್ತಕ್ಕಂಥದ್ದು. ಹೀಗೆ ಮನೆಯಲ್ಲೇ ಕೆಲಸ ಮಾಡುವಂಥ ಹೆಣ್ಣುಮಕ್ಕಳಿಗೆ ಫ್ರೀಯಾಗಿ ಮಿಷನ್ನು ಸಿಗುತ್ತೆ, ಫ್ರೀಯಾಗಿ ಟ್ರೈನಿಂಗು ಆಗುತ್ತೆ. ಸೊ ನೀವು ಬಟ್ಟೆ ಹೊಲಿಯೋದನ್ನು ಫ್ರೀಯಾಗಿ ಕಲ್ತಂಗೂ ಆಗುತ್ತೆ. ಸೊ ಅದರಿಂದ ಈ PM Vishwakarma ಯೋಜನೆಯ ಉಪಯೋಗವನ್ನು ನೀವು ಪಡ್ಕೊಳ್ಳಿ. ನಿಮ್ಮ ಮನೆಯ ಬಾಗಿಲಿಗೆ ಈ ಒಂದು ಮಿಷನ್ಸು, ಈ ಒಂದು ಟೂಲ್ ಕಿಟ್ಗಳು ನಿಮ್ಮ ಮನೆಯ ಬಾಗಿಲಿಗೆ ಬರ್ತವೆ ಪೋಸ್ಟ್ ಆಫೀಸಿನ ಮುಖಾಂತರವಾಗಿ. ಸೊ ಇದು ನಾನು ನಮ್ಮ ಮನೆಯಲ್ಲಿ ಸ್ವೀಕರಿಸಿದಂತಹ ಒಂದು ಟೈಲರಿಂಗ್ ಸಂಬಂಧಪಟ್ಟಂತಹ ಟೂಲ್ ಕಿಟ್ಟನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದ್ರ ಉಪಯೋಗ ನೀವು ಪಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಅಲ್ಲಿ ಮಿಷಿನ್ ಆ ಒಂದು ಬಂದಿರತಕ್ಕಂತಹ ಬಿಲ್ಲು 17,400 ರೂಪಾಯಿ ಆಗಿದೆ. ಇಷ್ಟು ಟೂಲ್ ಕಿಟ್ಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಬಿಲ್ಲು ಸಂಪೂರ್ಣ ಉಚಿತ, ಸಂಪೂರ್ಣ ಉಚಿತ, ಯಾವುದೇ ಕಾಸ್ಟ್ ಇಲ್ಲ, ನೀವೆಲ್ಲೂ ದುಡ್ಡು ಕೊಡಬೇಕಾಗಿಲ್ಲ. ಸೊ ಸಂಪೂರ್ಣವಾಗಿ ಉಚಿತವಾಗಿ ಪಡ್ಕೋಬೇಕು. ಅದನ್ನ ಹೇಗೆ ಪಡ್ಕೊಳೋದು, ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ ಏನಿದಾವೆ ಅಂತ ನಾನು ಮುಂದೆ ತೋರಿಸ್ತೀನಿ ನೋಡಿ. ಇದು ಪ್ರಧಾನಮಂತ್ರಿಯವರ ವಿಶ್ವಕರ್ಮ ಯೋಜನೆ. ಸುಮಾರು 2023 ಸೆಪ್ಟೆಂಬರ್ 17ನೇ ತಾರೀಕು ಪ್ರಾರಂಭವಾದಂಥ ಈ ಯೋಜನೆ ಸುಮಾರು 18 ಬಗೆಯ ಕಸುಬುಗಳಿಗೆ ತರಬೇತಿ ನೀಡಿ ಸಾಲವನ್ನು ನೀಡುವಂತಹ ಒಂದು ಯೋಜನೆ. ಸೊ ಈ ಯೋಜನೆಯ ಅನುಕೂಲಗಳೇನು, ಪ್ರಯೋಜನಗಳು, ನಿಯಮಗಳೇನು ಅಂತಕ್ಕಂಥದ್ದು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಯೋಜನೆಯಿಂದ ಆಗುವಂಥ ಪ್ರಯೋಜನಗಳು: ಸಣ್ಣ ಮತ್ತು ಮಧ್ಯಮ ಕಸುಬು ವೃತ್ತಿಗೆ ತರಬೇತಿಯನ್ನು ಕೊಡ್ತಾರೆ. 5 ದಿನ ತರಬೇತಿ ಇರುತ್ತೆ. 5 ದಿನ ತರಬೇತಿ ದಿನದಲ್ಲಿ 500 ರೂಪಾಯಿ ಸಂಭಾವನೆ ಇರುತ್ತೆ ಪ್ರತಿದಿನಕ್ಕೆ. ತರಬೇತಿಯ ನಂತರ 17,000 ರೂಪಾಯಿನ ಟೂಲ್ ಕಿಟ್ ಅನ್ನು ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸ್ತಾರೆ. ಜೊತೆಗೆ ನಂತರದಲ್ಲಿ ಮೊದಲ ಹಂತದಲ್ಲಿ ಇದೇ ಕೆಲಸವನ್ನು ಮುಂದುವರಿಸ್ಕೊಂಡು ಹೋದ್ರೆ 1 ಲಕ್ಷದವರೆಗೂ ಆಧಾರರಹಿತ ಸಾಲವನ್ನು ಕೊಡ್ತಾರೆ. ಅದನ್ನ ತೀರಿಸಿದ್ರೆ ನಂತರದಲ್ಲೇ 18 ತಿಂಗಳಲ್ಲಿ ಅದನ್ನ ಹಿಂತಿರುಗಿಸಿದ್ರೆ ಮತ್ತೆ 3 ಲಕ್ಷದವರೆಗೆ ಆಧಾರರಹಿತ ಸಾಲ ಕೊಡ್ತಾರೆ. ಇದಕ್ಕೆ 5% ಇಂಟ್ರೆಸ್ಟ್ ಹಾಕ್ತಾರೆ. ಬೇರೆ ಬ್ಯಾಂಕ್ಗಳಲ್ಲಿ ನಾವು ಇದೇ ಸಾಲವನ್ನು ತಗೊಳೋದಕ್ಕೆ ಹೋದರೆ 8ರಿಂದ 10% ಬಡ್ಡಿ ಹಾಕ್ತಾರೆ. ಜೊತೆಗೆ ಶ್ಯೂರಿಟಿ ಕೇಳ್ತಾರೆ. ಶ್ಯೂರಿಟಿ ಇಲ್ದಾಗೆ ಯಾರೂ ಸಹ ಸಾಲ ಕೊಡೋದಿಲ್ಲ. ಆದರೆ ಈ ಯೋಜನೆಯಲ್ಲಿ ವಿತೌಟ್ ಶ್ಯೂರಿಟಿ, ಆಧಾರರಹಿತವಾಗಿರ್ತಕ್ಕಂತಹ ಒಂದು ಸಾಲವನ್ನು 3 ಲಕ್ಷದವರೆಗೆ ಸಾಲವನ್ನು ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಇದರ ಉಪಯೋಗವನ್ನು ನೀವು ಪಡ್ಕೋಬೋದು. ಬೇಗ ಅಪ್ಲೈ ಮಾಡಿ. ಯಾರ್ಯಾರು ಅಪ್ಲೈ ಮಾಡ್ಬೋದು, ಎಂತಹ ವೃತ್ತಿಗಳನ್ನು ಇಲ್ಲಿ ಮಾಡ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು ನೋಡಿ, ಅಲ್ಲಿ ಹೇಳ್ತಾ ಇದ್ದೀನಿ. ಟೈಲರ್, ದೋಣಿ ತಯಾರಕರು, ಗಾರೆ ಕೆಲಸದವರು, ಚಮ್ಮಾರರು, ಕ್ಷೌರಿಕರು, ಬೀಗ ತಯಾರಕರು, ಬಡಗಿ, ಕಮ್ಮಾರ, ಹೂವಿನ ಹಾರವನ್ನು ಮಾಡ್ತಕ್ಕಂಥವ್ರು, ಆಯುಧ ತಯಾರಕರು, ಆಟಿಕೆ ತಯಾರಕರು, ಅಕ್ಕಸಾಲಿಗರು, ಮೀನಿನ ಬಯಲದ ತಯಾರಕರು, ಅಗಸರು, ಕುಂಬಾರರು, ಬುಟ್ಟಿ ಮತ್ತು ಚಾಪೆಯ ತಯಾರಕರು. ನೋಡಿ, ಇವರೆಲ್ಲರೂ ಸಹ ನಿಮ್ಗೆ ಅವಕಾಶ ಇದೆ. ಇವೆಲ್ಲ ಸಣ್ಣ ಮಾಧ್ಯಮದ ಉದ್ಯಮಗಳಿವೆಲ್ಲ. ಸೊ ನೀವೆಲ್ಲದೂ ಈ ಅವಕಾಶವನ್ನು ಪಡ್ಕೊಳ್ಬೇಕು. ಒಂದು ನಿಮ್ಮ ಒಂದು ಕೆಲಸಕ್ಕೆ ತಕ್ಕಂತಹ ಒಂದು ತರಬೇತಿಯನ್ನು, ಚಿಕ್ಕದಾಗಿ ತರಬೇತಿಯನ್ನು ಕೊಟ್ಟು, ಜೊತೆಗೆ 15ರಿಂದ 20 ಸಾವಿರಕ್ಕೆ ಒಳಗೊಂಡಂಥ ಒಂದು ಟೂಲ್ ಕಿಟ್ಟನ್ನು ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸ್ತಾರೆ ಅವರು. ಸೊ ಇದನ್ನು ಪಡ್ಕೊಳ್ಳಿ. ಅರ್ಜಿ ಸಲ್ಲಿಸುವಂಥ ಸ್ಥಳಗಳು ಹೇಗೆ ಅರ್ಜಿ ಸಲ್ಲಿಸಬೇಕು? ನಿಮ್ಮ ಹತ್ತಿರದ ಗ್ರಾಮವನ್ನಾಗ್ಬೋದು, ಕರ್ನಾಟಕವನ್ನಾಗ್ಬೋದು, ಬೆಂಗಳೂರನ್ನಾಗ್ಬೋದು, ಯಾವುದೇ ಸೈಬರ್ ಸೆಂಟರ್ಗಳಾಗ್ಬೋದು. ಸೊ ಅಲ್ಲಿ ನೀವು ಭೇಟಿ ಕೊಟ್ಟು PM Vishwakarma ಯೋಜನೆಗೆ ನಾವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಅವರು ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಕೇಳ್ತಾರೆ. ಆ ದಾಖಲೆಗಳನ್ನು ಒದಗಿಸಿದ್ರೆ ಅವರು ಸೈಬರ್ ಸೆಂಟ್ರಲ್ಲಿ ನಿಮ್ಗೆ ಅಪ್ಲೈ ಮಾಡಿಕೊಡ್ತಾರೆ. ಸೊ ಯಾವುದೇ ತೊಂದರೆ ಇಲ್ದಂಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಸೊ ನಾವು ಇದೇ ಥರನಲ್ಲಿ ಅಪ್ಲೈ ಮಾಡಿ, ನಾವು ಆ್ಯಕ್ಚುಲಿ ಧರ್ಮಸ್ಥಳ ಸಂಘದ ಮುಖಾಂತರವಾಗಿ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಂಥದ್ದು. ಸೊ ಆ ಧರ್ಮಸ್ಥಳ ಸಂಘಕ್ಕೆ ನಮ್ಮದೊಂದು ಧನ್ಯವಾದಗಳನ್ನು ತಿಳಿಸ್ತೀವಿ. ಸೊ ಈ ನಿಟ್ಟಿನಲ್ಲಿ ಒಂದು ಮಧ್ಯಮ ವರ್ಗದ ಅಥವಾ ಸಣ್ಣ ಮಧ್ಯಮ ವರ್ಗದ ಉದ್ಯಮದವರು ಮಾಡುವಂಥವರು ಈ ಪ್ರಯೋಜನವನ್ನು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏನು ದಾಖಲೆಗಳು ಬೇಕು? ಎಲ್ಲರ ಹತ್ರನೂ ಇದ್ದೇ ಇರ್ತಾರೆ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಬೇಕು, ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ಬೇಕು, ರೇಷನ್ ಕಾರ್ಡ್ ಬೇಕು, ನಿಮ್ಮ ಮೊಬೈಲ್ ನಂಬರ್ ಬೇಕು, ಜೊತೆಗೆ ಅರ್ಜಿ ಸಲ್ಲಿಸುವ ಒಬ್ಬ ವ್ಯಕ್ತಿ ಖುದ್ದಾಗಿ ಆ ಸ್ಥಳದಲ್ಲಿ ಇರಬೇಕು. ಅದಕ್ಕೆ ಕೆಲವು OTPಗಳು ಬರ್ತವೆ, ನಿಮ್ಮ ನಂಬರ್ಗಳನ್ನು ಕೇಳ್ತಾರೆ ಖುದ್ದಾಗಿ. ಸೊ ಇದಕ್ಕೋಸ್ಕರ ನೀವು ಅಲ್ಲಿ ಇರಬೇಕು ಆ ಒಂದು ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ. ಬ್ಯಾಂಕು ಕರೆಕ್ಟಾಗಿ ರಾಷ್ಟ್ರೀಕೃತ ಬ್ಯಾಂಕ್ ಆಗಬೇಕು. ಸೊ ಸಣ್ಣ ಪುಟ್ಟ ಅಂಥವಿಂಥವು ಪ್ರೈವೇಟ್ ಬ್ಯಾಂಕ್ಗಳನ್ನು ಯಾವ ತಗೊಳೋದಕ್ಕೆ ಹೋಗಬೇಡಿ. ಸೊ ಈ ನಿಟ್ಟಿನಲ್ಲಿ ರಾಷ್ಟ್ರೀಕೃತ SBI ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಇಂಥವು. ಆಧಾರ್ ಕಾರ್ಡ್ ಅಪ್ಡೇಟ್ ಇರಬೇಕು, ರೇಷನ್ ಕಾರ್ಡ್ ಅಪ್ಡೇಟ್ ಇರಬೇಕು, ಮೊಬೈಲ್ ನಂಬರ್ ಅಪ್ಡೇಟ್ ಇರಬೇಕು. ಸೊ ಇವೆಲ್ಲವೂ ಅಪ್ಡೇಟ್ ಇದ್ದರೆ ಬೇಗ ಆ ಅರ್ಜಿ ಸ್ವೀಕೃತ ಆಗುತ್ತೆ. ನಿಮಗೆ ಬೇಗ, ಆದಷ್ಟು ಬೇಗ ಈ ಒಂದು ಟೂಲ್ ಕಿಟ್ಗಳು ನಿಮ್ಮ ಮನೆಯ ಬಾಗಿಲಿಗೆ ಬರ್ತವೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗಳು, ಸ್ವಲ್ಪ ತಡ ಆಗ್ಬೋದು, ಕೆಲವು ಕ್ಯಾನ್ಸಲ್ಲು ಸಹ ಆಗ್ತವೆ, ಗೊತ್ತಾಯ್ತಾ? ಸೊ ಇಂತಹ ಒಂದು PM Vishwakarma ಯೋಜನೆಯಿಂದ ನಮಗೇನು ಅನುಕೂಲ? ನೀವು ಆ ವೃತ್ತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಮಾರ್ಕೆಟಿಂಗ್ ಕೊಡ್ತಾರೆ ನಿಮಗೆ, ಜೊತೆಗೆ ಸರ್ಟಿಫೈ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ, ID ಕಾರ್ಡ್ಗಳನ್ನು ಕೊಡ್ತಾರೆ. ನೀವು ಎಲ್ಲಿ ಬೇಕಾದರೂ ಹೋದರೂ ಆ ID ಕಾರ್ಡ್ಗಳನ್ನು, ಸರ್ಟಿಫಿಕೇಟ್ ತಗೊಂಡೋಗಿ ನಾವು ಈ ವೃತ್ತಿಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಿಮಗೆ ಮೊದಲ ಪ್ರಿಫರೆನ್ಸ್ ಇರುತ್ತೆ, ಗೊತ್ತಾಯ್ತಾ? ಜೊತೆಗೆ ಅವರು ಮಾರ್ಕೆಟಿಂಗು ಸಹ ಕೊಡ್ತಾರಂತೆ ನೋಡಿ, ಅದೊಂದು ಬೆನಿಫಿಟ್. ಟ್ರೈನಿಂಗ್ ಕೊಡೋದಲ್ದಲೆ, ನಿಮಗೆ ಟೂಲ್ ಕಿಟ್ಗಳನ್ನು ಕೊಡೋದಲ್ದಲೆ ಮಾರ್ಕೆಟ್ ವ್ಯವಸ್ಥೆಯನ್ನು ಸಹ ಕೊಡುವಂಥದ್ದಾಗುತ್ತೆ. ಬ್ರ್ಯಾಂಡಿಂಗ್ ಆಗುತ್ತೆ. ನಿಮ್ಮದೊಂದು ನೀವೇ ತಯಾರು ಮಾಡುವಂತಹ ಒಂದು ವಸ್ತು ಏನಿದೆ ಅದಕ್ಕೆ ಬ್ರ್ಯಾಂಡಿಂಗು ಮತ್ತು ಕ್ವಾಲಿಟಿ ಸರ್ಟಿಫೈಯೂ ಸಹ ಸಿಗುವಂಥದ್ದು ಆಗುವಂಥದ್ದು ಇವರು ಕೊಡುವಂಥ ಸಪೋರ್ಟಿವ್. ಸೊ ಇದನ್ನೆಲ್ಲವನ್ನ ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಈ ಯೋಜನೆಗೆ ಲಾಸ್ಟ್ ಡೇಟ್ ಅಂತ ಏನಿಲ್ಲ, 23ರಿಂದ 28ರವರೆಗಿನ 5 ವರ್ಷದ ಒಂದು ಪ್ಲ್ಯಾನು. ಸೊ ಇದರಿಂದ ಇನ್ನೂ ಟೈಮ್ ಇದೆ ಅಂತ ಕುತ್ಕೊಂಡೋಗಿ ಹೋಗ್ಬೇಡಿ. ಬೇಗ ಅರ್ಜಿ ಹಾಕಿ, ಬೇಗ ತರಬೇತಿ ಪಡ್ಕೊಂಡು, ಬೇಗ ಟೂಲ್ ಕಿಟ್ಟನ್ನು ಪಡ್ಕೊಂಡು ಸ್ವಉದ್ಯೋಗಿಗಳಾಗಿ ದುಡೀರಿ. ನಮ್ಮ ಹಾಗೆ ನೀವು ಉಪಯೋಗಗಳನ್ನು ಪಡ್ಕೊಳ್ಳಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.